ಓಕೆ, ಇಲ್ಲಿ ವಿಶೇಷವಾಗಿ ನಾವು ಡಿಸ್ಕಷನ್ ಮಾಡ್ತಾ ಇರೋದು ಏನು ಅಂದ್ರೆ ಈ ಭಾಗಶಃ ಸಮತೋಲನ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ವೆರಿ ಸಿಂಪಲ್ ಏನು ಮೆಥಡ್ ಒಳಗೆ. ಮತ್ತು ಇಲ್ಲಿರುವಂಥ ಡೈಗ್ರಾಮನ್ನು ಕೂಡ ಸ್ವಲ್ಪ ಬಹಳ ವಿಶೇಷವಾಗಿ ಗಮನಿಸಬೇಕು. ಯಾಕಂದರೆ ಇರುವಂಥ ಎಲ್ಲ ಏನು ಎಂಟು ಒಂಬತ್ತು ಟೋಟಲ್ ಒಂಬತ್ತು ಏನು ಎಫೆಕ್ಟ್ ಅದಾವಲ್ಲ, ನೈನ್ ಎಫೆಕ್ಟ್ಸ್ ಏನಿದಾವಲ್ಲ, ಅವೆಲ್ಲವೂ ಕೂಡ ಈ ಡಯಾಗ್ರಾಮೆಟಿಕ್ಲೇ ನೋಡ್ಕೊಳ್ಬೋದು ನಾವು, ಡಯಾಗ್ರಾಮ್ದಲ್ಲೇ ಅರ್ಥ ಮಾಡ್ಕೊಳ್ಬೋದು ಅಂತ ಅರ್ಥ. ಸೊ ಹಾಗಿದ್ಮೇಲೆ ಮೊದಲಿಗೆ ಡಯಾಗ್ರಾಮ ಪ್ಲಸ್ ಎಫೆಕ್ಟ್ಸ್ ಏನೇನಿದಾವೆ ಅನ್ನೋದನ್ನು ಸ್ವಲ್ಪ ನೋಡ್ಕೊಂಡು ಬಿಡೋಣ. ಅದಾದಮೇಲೆ ಯಾವುದರಿಂದ ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಓಕೆ, ಈಗ ಡಯಾಗ್ರಾಮಲ್ಲಿ ಏನೇನು ವಿಶೇಷತೆ ಇದೆ ಅನ್ನೋದನ್ನು ನೋಡ್ಕೊಳ್ಳೋಣ. ಒಂದು, ಈ ಡಿ ರೇಖೆ ಅಂದರೆ ಏನು ಅಂದ್ರೆ ಡಿಮ್ಯಾಂಡ್ ಕರ್ವ್ ಅಂತ ಅರ್ಥ, ಅಥವಾ ಬೇಡಿಕೆ ರೇಖೆ ಅಂತ ಅರ್ಥ. ಯಾವುದರ ಬೇಡಿಕೆ ರೇಖೆ ಅಂದ್ರೆ ಆಮದುಗಳ ಬೇಡಿಕೆ ರೇಖೆ ಅಂತ ಅರ್ಥ. ಆಮದುಗಳ ಬೇಡಿಕೆ ರೇಖೆ ಅಂದ್ರೆ ಅರ್ಥ ಏನು? ನಮ್ಮ ದೇಶಕ್ಕೆ ನಮ್ಮ ಜನ ಎಷ್ಟು ಸರಕುಗಳನ್ನು ಆಮದು ಮಾಡಿಕೊಳ್ಳಿಕ್ಕೆ ಬೇಡಿಕೆ ಒಡ್ತಾ ಇದ್ದಾರೆ ಅಥವಾ ಇಷ್ಟಪಡ್ತಾ ಇದ್ದಾರೆ, ಆ ಒಂದು ಪ್ರಮಾಣವನ್ನು ಹೇಳುವಂಥದ್ದೇ ಈ ಡಿ ರೇಖೆ. ನೆಕ್ಸ್ಟು ಎಸ್ ರೇಖೆ ಅಂದರೆ ಏನು ಅಂದರೆ ನಮ್ಮ ದೇಶದಿಂದ ಇತರ ದೇಶಗಳಿಗೆ ನಾವು ಎಷ್ಟು ಸರಕುಗಳನ್ನು ಆಮದು ಸಾರಿ ರಫ್ತು ಮಾಡ್ತಾ ಇದ್ದೀವಿ ಅಂತ ಅರ್ಥ. ಸಪ್ಲೈ ಕರ್ವ್ ಅಂತ ಕರಿತೀವಿ. ಎಸ್ ಅಂದರೆ ಸಪ್ಲೈ ಕರ್ವ್ ಅಂತ ಕರಿತೀವಿ. ಇದರ ಅರ್ಥ ರಫ್ತು ಮಾಡುವ ಸರಕಿನ ಪ್ರಮಾಣವನ್ನು ಹೇಳುವಂಥದ್ದೇ ಎಸ್ ರೇಖೆ. ಓಕೆನಾ? ಈ ಎರಡು ರೇಖೆಗಳು ಕ್ಲಿಯರ್ ಆಯಿತು. ಇನ್ನೊಂದು ಮಾರ್ಕೆಟ್ ಈಕ್ವಿಲಿಬ್ರಿಯಮ್ ಹೇಳುವ ಟೈಮ್ದಾಗಲೂ ಕೂಡ ಇದೇ ರೀತಿ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಕರ್ವನ್ನು ಯೂಸ್ ಮಾಡ್ತೀವಿ. ಬಟ್ ಆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಕರ್ವನ್ನು ಇಲ್ಲಿ ಈ ಏನು ಮಾಡ್ತಾ ಇದೀವಿ ಅಂದ್ರೆ ಆಮದು ಮತ್ತು ರಫ್ತಿಗೆ ನಾವು ಏನು ಮಾಡ್ತಾ ಇದೀವಿ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಸ್ಟಡಿ ಮಾಡ್ತಾ ಇದೀವಿ ಅಷ್ಟೇ. ಓಕೆ, ಈಗ ಮೊದಲಿಗೆ ಈ ಎರಡೂ ರೇಖೆಗಳು ಹೆಂಗದ ಅನ್ನೋದು ಕ್ಲಿಯರ್ ಆಯಿತು. ಈ ಒಂದು ಓ ಎಕ್ಸ್ ಅಕ್ಷ ಅಂತಿದೆ ನೋಡಿ, ಇಲ್ಲಿ ಕ್ವಾಂಟಿಟಿ ಬಗ್ಗೆ ಇದೆ. ಕ್ವಾಂಟಿಟಿ ಅಂದರೆ ಯಾವುದು? ಪ್ರಮಾಣ ಅಂತ ಅರ್ಥ ಕನ್ನಡದಲ್ಲಿ. ಪ್ರಮಾಣ ಅಂದರೆ ಯಾವುದು ಅಂದ್ರೆ ಆಮದು ಮತ್ತು ರಫ್ತು ಪ್ರಮಾಣ ಅಂತ ಅರ್ಥ. ಸಿಂಪಲಾಗಿ ಹೇಳಬೇಕಂದ್ರೆ ಆಮದು ಮತ್ತು ರಫ್ತು ಪ್ರಮಾಣ ಅಥವಾ ಬೇಡಿಕೆ ಮತ್ತು ಪೂರೈಕೆಯ ಪ್ರಮಾಣ ಅಂತ ಅರ್ಥ. ಇದು ಕ್ಯೂ ಕ್ವಾಂಟಿಟಿ ಅಂತಂದರೆ ಇಷ್ಟೆ. ನೆಕ್ಸ್ಟು ಈ ಸೈಡ್ ಓ ವೈ ಅಕ್ಷದೊಳಗೆ ಏನು ಮೆನ್ಷನ್ ಮಾಡಲಾಗಿದೆ ಅಂದ್ರೆ ಪ್ರೈಸ್ ಅಂತೇಳಿ. ಪ್ರೈಸ್ ಅಂದರೆ ಏನು? ಇಲ್ಲಿ ಪ್ರೈಸ್ ಅಂದರೆ ಬೆಲೆನೂ ಕೂಡ ಬರುತ್ತೆ ಮತ್ತು ಇಲ್ಲಿ ಸುಂಕವನ್ನು ಎಷ್ಟು ವಿಧಿಸಲಾಗುತ್ತೆ, ವಿಧಿಸಿದ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ಈ ಸೈಡನ್ನು ನಾವು ಏನು ಮಾಡ್ತೀವಿ ಅಂದ್ರೆ ಸೂಚಿಸ್ತೀವಿ. ಅಂದ್ರೆ ಈ ಕಡೆ ಓ ವೈ ಅಕ್ಷದಲ್ಲಿನೇ ಇದನ್ನು ನಾವು ಮೆನ್ಷನ್ ಮಾಡ್ತೀವಿ, ಸುಂಕವನ್ನು ಹೆಚ್ಚು ಮಾಡಿದರೆ ಏನಾಗುತ್ತೆ ಅಂಥೇಳಿ. ಸೊ ಅದು ಪಿ ಇಂದ ಪಿ ಒನ್ ಏನಿದೆ ಡಿಫ್ರೆನ್ಸು ಅದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಓಕೆ, ಇದು ಕ್ಲಿಯರ್ ಆಯಿತು. ಇನ್ನು ನೆಕ್ಸ್ಟ್ ನಾವು ಇನ್ ಡೆಪ್ತ್ ಆಗಿ ಡೈಗ್ರಾಮ್ ಒಳಗಡೆ ಹೋಗೋದಾಯ್ತು ಅಂತಂದ್ರೆ ಡೈಗ್ರಾಮ್ ಇನ್ನೂ ಏನೇನು ವಿಷಯವನ್ನು ಹೇಳ್ಕೊಡುತ್ತೆ. ಸೊ ಓಕೆ, ಈಗ ನಾವು ವಿಶ್ವದ ಅಂದ್ರೆ ಜಗತ್ತಿನಲ್ಲಿ ಏನಾಗಿದೆ ಅಂದ್ರೆ ಈ ಸದ್ಯಕ್ಕೆ ನಾ ಕಾಮನ್ ಒಂದು ಇರುವಂತಹ ಒಂದು ಜನರಲ್ ಇರುವಂತಹ ಒಂದು ಬೆಲೆ ಯಾವುದು ಅಂದ್ರೆ ಪಿ. ಓಕೆನಾ? ಈ ಸದ್ಯಕ್ಕೆ ಪಿ ಅಂದರೆ ನಾವು ಫಾರ್ ಎಕ್ಸಾಂಪಲ್ ಏನು ಮಾಡೋಣಪ್ಪ ಅಂದ್ರೆ ಈಗ ಒಂದು ಟೆನ್ ಇದೆ ಅಂತ ಅನ್ಕೊಳ್ಳೋಣ. ಓಕೆನಾ? ವರ್ಲ್ಡ್ ಒಂದು ಆ ಸರಕಿಗೆ ಇರುವಂಥ ಬೆಲೆ ಎಷ್ಟಿದೆ? ಹತ್ತು ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ. ಇಡೀ ಜಗತ್ತಿನಲ್ಲಿ ಆ ಸರಕಿಗೆ ಎಲ್ಲಿ ಹೋದರೂ ಕೂಡ ಎಲ್ಲ ಕಡೆಯೂ ಕೂಡ ಹತ್ತು ರೂಪಾಯಿನೇ ಇದೆ ಅಂತ ಅನ್ಕೊಳ್ಳೋಣ ಈಗ. ಓಕೆ, ಹೀಗಿದ್ದಾಗ ಈ ಹತ್ತು ರೂಪಾಯಿ ಬೆಲೆ ಇದ್ದಾಗ ನಮ್ಮ ದೇಶದಲ್ಲಿ ಆ ಒಂದು ಸರಕನ್ನು ಎಷ್ಟು ಆಮದು ಮಾಡ್ಕೊಳ್ಳಲಾಗ್ತಿತ್ತು ಅಥವಾ ಆ ಸರಕಿಗೆ ಎಷ್ಟು ಬೇಡಿಕೆ ಇತ್ತು ಅಂತ ನೋಡೋದಾತಂದ್ರೆ ಇಲ್ಲಿಂದ ನೋಡಿ, ಎಲ್ಲಿಂದ ಅಂತಂದ್ರೆ ಈ ಒಂದು ಕ್ಯೂ ತ್ರೀವರೆಗೂ ಕೂಡ, ಯಾಕಂದರೆ ಡಿಮ್ಯಾಂಡ್ ಕರ್ವ್ ಇಲ್ಲಿ ಟಚ್ ಆಗಿದೆ. ಓಕೆನಾ? ಕ್ಯೂ ತ್ರೀವರೆಗೂ ಕೂಡ ಏನಾಗಿತ್ತು ಅಂದ್ರೆ ಡಿಮ್ಯಾಂಡ್ ಇತ್ತು ಆ ಒಂದು ಸರಕಿಗೆ, ಯಾವಾಗ ಬೆಲೆ ಹತ್ತು ರೂಪಾಯಿ ಇದ್ದಾಗ. ಮತ್ತು ನಮ್ಮಲ್ಲಿರುವಂತಹ ಒಂದು ಸರಕು ಎಕ್ಸ್ಪೋರ್ಟ್ ಆಗ್ತಾ ಇದ್ದದ್ದು ಎಷ್ಟು ಅಂದ್ರೆ ಇಲ್ಲಿ ನೋಡಿ, ಓಕೆನಾ, ಓ ಕ್ಯೂ ಅಂತಿದೆ ನೋಡಿ. ಸೊ ಇಷ್ಟು ಅಂದರೆ ಕ್ಯೂದಷ್ಟು ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಅಂತ ಅರ್ಥ. ಹಾಗಿದ್ಮೇಲೆ ಈ ಟೈಮಲ್ಲಿ ಏನಾಗ್ತಿತ್ತು ಅಂದ್ರೆ ಒಟ್ಟಾರೆಯಾಗಿ ಇಷ್ಟು ಪ್ರಮಾಣದ ಅಂದ್ರೆ ಇಷ್ಟು ಪ್ರಮಾಣದ ಬೇಡಿಕೆ ಹೆಚ್ಚಿತ್ತು ಅಂತ ಅರ್ಥ. ಬೇಡಿಕೆ ಅಂದ್ರೆ ಆಮದು ಪ್ರಮಾಣ ಇತ್ತು ಅಂತ ಅರ್ಥ. ಯಾವಾಗ ಬೆಲೆ ಹತ್ತು ರೂಪಾಯಿ ಅಂದ್ರೆ ಪಿ ಪಿ ಇಲ್ಲಿ ಮೆನ್ಷನ್ ಮಾಡಲಾಗಿದೆ ನೋಡಿ ಡಯಾಗ್ರಾಮಲ್ಲಿ, ಪಿ is equal to ಹತ್ತು ರೂಪಾಯಿ ಇದ್ದಾಗ ಇಷ್ಟು ಪ್ರಮಾಣದ ಆಮದವನ್ನು ನಾವು ಮಾಡಿಕೊಳ್ತಾ ಇದ್ವಿ ಅಂತ ಅರ್ಥ. ಓಕೆ, ಈಗ ನಮ್ಮ ದೇಶ ಏನು ಮಾಡಿತ್ತು ಅಂದ್ರೆ ಈ ಒಂದು ಸರಕು, ಉದಾಹರಣೆಗೆ ಎ ಅಂತ ಸರಕು ನಾವು ಗುರುತು ಮಾಡೋಣ. ಓಕೆನಾ? ಎ ಅನ್ನೋ ಒಂದು ಸರಕಿನ ಮೇಲೆ ನಮ್ಮ ಸರ್ಕಾರ ಏನು ಮಾಡಿದೆ ಅಂದ್ರೆ ಸುಂಕವನ್ನು ವಿಧಿಸಿದೆ ಅಂತ ಅನ್ಕೊಳ್ಳೋಣ. ಸುಂಕವನ್ನು ವಿಧಿಸಿದೆ ಅಂತಂದ್ರೆ ಈಗ ಬೆಲೆ ಏನಾಗುತ್ತೆ, ಆ ಒಂದು ಸರಕಿನ ಬೆಲೆ ಏನಾಗ್ಬೋದು? ಎಸ್, ಉದಾಹರಣೆಗೆ ಒಂದು ಐದು ರೂಪಾಯಿ ಸುಂಕವನ್ನು ವಿಧಿಸಿದೆ ಅಂತ ಅಂದ್ಕೊಂಡ್ರೆ ಹತ್ತು ರೂಪಾಯಿ ಪ್ಲಸ್ ಐದು ಎಷ್ಟಾಗುತ್ತೆ? ಹದಿನೈದು ರೂಪಾಯಿ ಅಂತ ಆಯಿತು. ಇದನ್ನು ನಾವು is equal to P one ಅಂತ ನಾವು ಕರಿಬೋದು. ಓಕೆನಾ? ಇಲ್ಲಿಂದ ಇಲ್ಲಿಗೆ ಬೆಲೆ ಏನಾಯಿತು? ಹೆಚ್ಚಾಯಿತು. ಬಟ್ ಇನ್ನೂ ಇದನ್ನು ವಿಚಾರ ಮಾಡೋದಂತಂದ್ರೆ ಈ ಬೆಲೆ ಹೆಚ್ಚಾಗಲಿಕ್ಕೆ ಮೇನ್ ಕಾರಣ ಏನು ಅಂದ್ರೆ ಸುಂಕವನ್ನು ವಿಧಿಸಲಾಗಿದೆ ಅಂತ ಅರ್ಥ. ಸೊ ಅದಕ್ಕೆ ನಾವು ಏನು ಕರಿತೀವಿ? ಪ್ರೈಸ್ ಎಫೆಕ್ಟ್ ಅಂತ ಕರಿತೀವಿ ಅದಕ್ಕೆ ನಾವು. ಪ್ರೈಸ್ ಎಫೆಕ್ಟ್ ಹೆಂಗಾಯಿತು ಅಂತಂದ್ರೆ an increase in tariff will lead to increase in price of imports and reduce import. Okay, ಈಗ ಬೆಲೆ ಹೆಚ್ಚಾಯಿತು ಅಂತ ಅನ್ಕೊಳ್ಳೋಣ. ಓಕೆನಾ? ಸುಂಕನ್ನು ವಿಧಿಸಲಾಗಿದೆ ಐದು ರೂಪಾಯಿ ಹೆಚ್ಚಿಗೆ, ಹಾಗಾಗಿ ಅಥವಾ ಐದು ರೂಪಾಯಿ ಅನ್ನೋದು ಸುಂಕ ಅಂತ ತಿಳ್ಕೊಳ್ಳೋಣ. ಅದನ್ನು ವಿಧಿಸು ಅಥವಾ ತೆರಿಗೆ ನಮ್ಮ ದೇಶಕ್ಕೆ ಆ ಸರಕು ಆಮದಾಗ್ತಾ ಇತ್ತು. ಸೊ ಈಗ ಆ ಸರಕಿನ ಬೆಲೆ ಹೆಚ್ಚಾಯಿತು.
ಎಲ್ಲಿಂದ? ಪಿಯಿಂದ ಪಿ ಒನ್ಗೆ ಹೆಚ್ಚಾಯಿತು. ಇವಾಗ ಏನಾಯಿತು ಅಂದ್ರೆ ರೆಡ್ಯೂಸ್ ಇಂಪೋರ್ಟ್. ಇಂಪೋರ್ಟ್ ಹೆಂಗೆ ರೆಡ್ಯೂಸ್ ಆಯಿತು ಅಂತಂದರೆ, ಎಸ್, ಯಾವಾಗ ಆ ಸರಕಿನ ಬೆಲೆ ಹೆಚ್ಚಾಯಿತು ಆವಾಗ ನಮ್ಮ ದೇಶದ ಜನ ಏನು ಮಾಡ್ತಾರೆ, ಆ ಸರಕನ್ನು ಹೆಚ್ಚಿಗೆ ಕೊಂಡ್ಕೊಳ್ಳೋದಿಲ್ಲ. ಅಂದರೆ ಅವರ ಬೇಡಿಕೆ ಏನಾಯಿತು, ಕಡಿಮೆ ಆಯಿತು. ಎಲ್ಲಿಂದ? ಕ್ಯೂ ತ್ರೀಯಿಂದ ಕ್ಯೂ ಟುಗೆ ಏನಾಯಿತು ಅಂದ್ರೆ ಆ ಸರಕನ್ನು ಕೊಂಡುಕೊಳ್ಳುವಂತಹ ಬೇಡಿಕೆ ಕಡಿಮೆ ಆಯಿತು ಅಂತ ಅರ್ಥ. ಕಾರಣ, ಸುಂಕವನ್ನು ವಿಧಿಸಲಾಗಿದೆ, ಇದರಿಂದ ಆ ಆಮದಾಗುವ ಸರಕಿನ ಬೆಲೆ ಹೆಚ್ಚಾಗಿದೆ. ಹಾಗಾಗಿ ನಮ್ಮ ದೇಶದ ಜನ ಏನು ಮಾಡಿದರು ಅಂದ್ರೆ ಆ ಸರಕನ್ನು ಕೊಂಡುಕೊಳ್ಳೋದನ್ನು ಕಡಿಮೆ ಮಾಡಿದರು. ಈ ಕಾರಣದಿಂದ ಏನಾಯಿತು ಅಂತಂದ್ರೆ ನಮ್ಮ ದೇಶದ ರಫ್ತು ಕೂಡ ಏನಾಯಿತು ಅಂದ್ರೆ ಹೆಚ್ಚಾಯಿತು ಅಂತ ಅರ್ಥ. ಎಲ್ಲಿಂದ? ಕ್ಯೂವಿಂದ ಕ್ಯೂ ಒನ್ಗೆ ಹೆಚ್ಚಾಯಿತು. ಓಕೆ, ಇಲ್ಲಿ ಒಂದು ನಾವು ಏನು ಒಂದು ಟೆಕ್ನಿಕನ್ನು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಆಮದು ಕಡಿಮೆ ಆಗೋದ್ರಿಂದ ಅಥವಾ ಬೇಡಿಕೆ ಕಡಿಮೆ ಆಗೋದ್ರಿಂದ ಅಥವಾ ಆಮದು ಸರಕಿನ ಬೆಲೆ ಹೆಚ್ಚಾಗಿ ಅದರ ಒಂದು ಪ್ರಮಾಣ ಕಡಿಮೆಯಾಗಿ ನಮ್ಮ ದೇಶಕ್ಕೆ ಆಮದಾಗುವ ಪ್ರಮಾಣ ಕಡಿಮೆ ಆದರೆ ರಫ್ತು ಹೆಂಗೆ ಹೆಚ್ಚಾಗುತ್ತಂದ್ರೆ ಇಲ್ಲಿ ಸಿಂಪಲಾಗಿ ನಾವು ಅರ್ಥ ಮಾಡ್ಕೊಳ್ಬೋದು. ರಫ್ತು ಯಾವಾಗ ಹೆಚ್ಚಾಗುತ್ತಂತಂದ್ರೆ ನಮ್ಮ ದೇಶಕ್ಕೆ ಕಡಿಮೆ ಆಮದು ಪ್ರಮಾಣ ಇದ್ದಾಗ, ಅಂದರೆ ಬೇರೆ ದೇಶದ ಸರಕುಗಳು ನಮ್ಮ ದೇಶಕ್ಕೆ ಜಾಸ್ತಿ ಬಂದು ಅಂತಂದರೆ, ಅಥವಾ ನಾನು ಆಗಲೇ ಹೇಳಿದಂಗೆ ಒಂದು ಉದಾಹರಣೆ ಹೇಳಿದ್ದೆ, ಎರಡು ಮೊಬೈಲ್ಗಳದಾವ, ಭಾರತದ್ದು ಮತ್ತು ಅಮೇರಿಕದ್ದು. ಅಮೇರಿಕದ ಮೊಬೈಲ್ ನಮ್ಮ ದೇಶಕ್ಕೆ ಬರೋದು ಕಡಿಮೆ ಆಯಿತು ಅಂದ್ರೆ ನಮ್ಮ ದೇಶದಲ್ಲಿ ಏನು ಮಾಡ್ತಾರೆ, ಆವಾಗ ನಮ್ಮ ದೇಶದಲ್ಲಿರುವ ಮೊಬೈಲ್ಗೆ ವ್ಯಾಲ್ಯೂ ಹೆಚ್ಚಾಗತ್ತೆ. ವ್ಯಾಲ್ಯೂ ಅಂದರೆ ಜಾಸ್ತಿ ಜನ ನಮ್ಮ ಮೊಬೈಲ್ನ ಖರೀದಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿರುವ ಕೈಗಾರಿಕೆಗಳು ಏನು ಮಾಡ್ತಾವ, ಈ ಮೊಬೈಲನ್ನು ಹೆಚ್ಚಿಗೆ ಉತ್ಪಾದನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾವ. ಇದರಿಂದ ಬೇರೆ ರಾಷ್ಟ್ರಕ್ಕೆ ರಫ್ತನ್ನು ಹೆಚ್ಚು ಮಾಡ್ತಾವ ಅಂತ ಅರ್ಥ. ಸೊ ಈ ಕಾರಣದಿಂದ ಎಕ್ಸ್ಪೋರ್ಟ್ ಹೆಚ್ಚಾಗುತ್ತೆ ಯಾವಾಗ? ಇಂಪೋರ್ಟ್ ಕಡಿಮೆ ಆದಾಗ ಮತ್ತು ಪರಿಪೂರ್ಣ ಬದಲಿ ಸರಕುಗಳು ಇದ್ದಾಗ. ಪರಿಪೂರ್ಣವಾದ ಬದಲಿ ಸರಕು ಅಂದರೆ ಎರಡು ಕೂಡ ಸೇಮ್ ಇರ್ತಾವೆ. ಆದರೆ ಇದರ ಇಂಪೋರ್ಟ್ ಕಡಿಮೆ ಆಗಿಬಿಡ್ತು. ಈಗ ಅನಿವಾರ್ಯವಾಗಿ ನಮ್ಮ ದೇಶದ ಜನರು ಏನು ಮಾಡಿದರು, ಇದೇ ಸರಕನ್ನು ನಮ್ಮ ದೇಶದ ಮೊಬೈಲನ್ನೇ ಖರೀದಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈ ಕಾರಣದಿಂದ ಏನಾಯಿತು ಅಂತಂದ್ರೆ ಎಕ್ಸ್ಪೋರ್ಟ್ ಅಂದರೆ ಇದರ ಒಂದು ಉತ್ಪಾದನೆ ಹೆಚ್ಚಾಗಿ, ಇದರ ಉತ್ಪಾದನೆ ಹೆಚ್ಚಾಗೋದ್ರಿಂದ ಆ ಒಂದು ಕೈಗಾರಿಕೆಗೆ ಲಾಭದಾಯಕನ ಆಗಿರುತ್ತೆ ಅಥವಾ ಕಂಪನಿಗೆ. ಹೀಗಾಗಿ ಆ ಕಂಪನಿ ಮತ್ತೆ ಲಾಭ ಹೆಚ್ಚು ಗಳಿಸ್ಬೇಕಂತ ತಿಳ್ಕೊಂಡು ಇನ್ನೂ ಹೆಚ್ಚು ಸರಕನ್ನು ಉತ್ಪಾದನೆ ಮಾಡಿ ಎಕ್ಸ್ಪೋರ್ಟ್ ಮಾಡುತ್ತೆ. ಸೊ ಹಾಗಾಗಿ ಅಟ್ ಎ ಟೈಮ್ ಏನಾಗುತ್ತಂದ್ರೆ ಎರಡು ರೀತಿಯಾಗಿ ಎಫೆಕ್ಟು ಆಗುತ್ತೆ. ಈಗ ಫಸ್ಟಿಗೆ ಪ್ರೈಸ್ ಎಫೆಕ್ಟ್ ಕ್ಲಿಯರ್ ಆಯಿತು. ಯಾವಾಗ ಈ ಟ್ಯಾರಿಫನ್ನು ಹೆಚ್ಚು ಟ್ಯಾರಿಫನ್ನು ವಿಧಿಸಿದಾಗ ಇಂಪೋರ್ಟ್ ಗೂಡ್ಸ್ ಮೇಲೆ ಗೂಡ್ಸ್ ಒಂದು ಪ್ರೈಸ್ ಏನಾಗುತ್ತೆ ಹೆಚ್ಚಾಗಿ ಅದರ ಒಂದು ಏನು ಇಂಪೋರ್ಟ್ ಆಗೋ ಪ್ರಮಾಣ ಕಡಿಮೆ ಆಗುತ್ತೆ. ಇದು ಒಂದು ಎಫೆಕ್ಟು. ಎರಡನೇ ಎಫೆಕ್ಟ್ ಏನು ಅಂದ್ರೆ ಪ್ರೊಟೆಕ್ಟೆಡ್ ಪ್ರೊಟೆಕ್ಟಿವ್ ಎಫೆಕ್ಟ್ ಆಗುತ್ತೆ ನೋಡಿ. ಸೊ ಅದನ್ನು ಹೇಳೋದೇ ಇದೆ. ಆಗಲೇ ನಾನು ಜಸ್ಟ್ ಎಕ್ಸ್ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದನು. ಸೊ ಎಲ್ಲಿಂದ ಎಲ್ಲಿಗೆ ಅಂತಂದ್ರೆ ಕ್ಯೂ ಇಂದ ಕ್ಯೂ ಒನ್ಗೆ ಏನಾಗುತ್ತೆ, ಎಕ್ಸ್ಪೋರ್ಟ್ ಹೆಚ್ಚಾಗುತ್ತೆ.
ಎಕ್ಸ್ಪೋರ್ಟ್ ಹೆಚ್ಚಾದರೆ ಇದರ ಅರ್ಥ ಏನು? ನಮ್ಮ ದೇಶದ ಕೈಗಾರಿಕೆಗಳನ್ನ ನಾವು ಏನು ಮಾಡ್ದಂಗೆ ಪ್ರೊಟೆಕ್ಟ್ ಮಾಡಿದ ಹಾಗೇನೆ, ಪ್ರೊಟೆಕ್ಟ್ ಎಫೆಕ್ಟ್ ಅಂತೇಳಿ. ಅಂದರೆ ನಮ್ಮ ದೇಶದ ಕೈಗಾರಿಕೆಗಳನ್ನ ಏನು ಮಾಡಿದ್ವಿ ಅನ್ನಂಗಾಯಿತು, ರಕ್ಷಣೆ ಮಾಡಿವಿ ಅಂತ ಅರ್ಥ. ಅದನ್ನು ಹೆಂಗೆ ಹೇಳ್ಬೋದು? Yes, an increase in tariff will lead to reduced import. Yes, ಅಂದರೆ ನಾವು ಸುಂಕನ ವಿಧಿಸೋದ್ರಿಂದ ನಮ್ಮ ದೇಶಕ್ಕೆ ಬರುವಂತಹ ಆಮದುಗಳ ಪ್ರಮಾಣ ಕಡಿಮೆ ಆಯಿತು ಅಂತ ಅರ್ಥ. ಆವಾಗ ಪ್ರೊಟೆಕ್ಟ್ ಡೊಮೆಸ್ಟಿಕ್ ಇಂಡಸ್ಟ್ರೀಸ್. ಎಸ್, ನಾವೇನು ಮಾಡಿವಿ, ನಮ್ಮ ದೇಶದ ಕೈಗಾರಿಕೆಗಳಿಗೆ ಒಂದು ಏನು ಕೊಟ್ಟಿವಿ, ರಕ್ಷಣೆ ಕೊಟ್ಟಿವಿ. ಹಾಗಾಗಿ ಆ ರಕ್ಷಣೆ ಕೊಟ್ಟಿರುವಂತಹ ಪ್ರಮಾಣವನ್ನು ಈ ಪ್ಲೇಸ್ ನಮಗೆ ಹೇಳ್ಕೊಡುತ್ತೆ. ಅದೇ ಥರ ಅನುಭೋಗ ಕಡಿಮೆ ಆಗಿದ್ದು ಅಥವಾ ವಿದೇಶದಿಂದ ಆಮದು ಪ್ರಮಾಣ ಕಡಿಮೆ ಆಗಿರೋದನ್ನು ಈ ಒಂದು ಅಥವಾ ಏರಿಯಾ ನಮಗೆ ಹೇಳ್ಕೊಡುತ್ತೆ. ಈಗ ನೆಕ್ಸ್ಟ್ ಇರುವಂಥದ್ದು ಕನ್ಸಂಪ್ಷನ್ ಎಫೆಕ್ಟು, ಅದೇ ಕಡಿಮೆ ಆಗಿರುವಂಥದ್ದು. An increase in the tariff will lead to decrease sorry increase price of imports and reduce consumption. Okay, ಆಗಲೇ ಏನು ಹೇಳಿದ್ನಲ್ಲ ಅದೆಲ್ಲ ವಿಷಯ ಇದು. ಆ್ಯಕ್ಚುಲಿ ಮೂರು ಎಫೆಕ್ಟ್ ಬಗ್ಗೆ ಈಗಾಗಲೇ ನಾನು ಕ್ಲಿಯರ್ ಮಾಡಿದೆನು. ಸೊ ನಾನು ನೆಕ್ಸ್ಟ್ ನೋಡ್ತಾ ಇರೋದು ಯಾವುದು ಅಂದ್ರೆ ರೆವಿನ್ಯೂ ಎಫೆಕ್ಟ್. ನೋಡಿ, ರೆವಿನ್ಯೂ ಎಫೆಕ್ಟ್ ಏನಾಗ್ಬೋದು ಅಂದರೆ ನಮಗೆ an increase in tariff the government will get more revenue. ಅಂದರೆ ಫಸ್ಟಿಗೆ ಅದು ಹತ್ತು ರೂಪಾಯಿಗೆ ನಮ್ಮ ದೇಶಕ್ಕೆ ಆಮದು ಆಗ್ತಾ ಇತ್ತು. ಈಗ ಐದು ರೂಪಾಯಿನ ಟ್ಯಾಕ್ಸ್ ಹಾಕಿದ ಮೇಲೆ ಅಥವಾ ಟ್ಯಾರಿಫನ್ನು ಹಾಕಿದ ಮೇಲೆ ಈ ಐದು ರೂಪಾಯಿ ಯಾರಿಗೆ ಬಂತು ಅಥವಾ ಯಾರಿಗೆ ಆದಾಯ ಆಯಿತು ಅಂದರೆ ನಮ್ಮ ದೇಶಕ್ಕೇ, ನಮ್ಮ ದೇಶದ ಸರ್ಕಾರಕ್ಕೇ ಆದಾಯ ಆಯಿತು. ಆ ಏರಿಯಾನ ಹೇಳಿಕೊಡೋದೇ ಇದು. ಯಾವುದು ಅಂದ್ರೆ ಇಲ್ಲಿದೆ ನೋಡಿ, M N D sorry B and A. ಏನಿದು ಆರ್ ಅನ್ನೋದು ಏನು ಏರಿಯಾ ಇದೆಯಲ್ಲ, ಆ ಏರಿಯಾ ಟೋಟಲ್ ಏನು ಹೇಳ್ಕೊಡುತ್ತಂದರೆ ನಮ್ಮ ದೇಶಕ್ಕೆ ಸಿಕ್ಕಿರುವಂತಹ ಸುಂಕದಿಂದ ಸಿಕ್ಕಿರುವಂತಹ ಆದಾಯವನ್ನು ಹೇಳಿಕೊಡುತ್ತೆ. ರೆವಿನ್ಯೂ ರಿಸಿಪ್ಟ್ ಅಂತ ನಾವು ಕರಿತೀವಿ. Revenue receipt from tariffs on import goods, imported goods ಅಂತ ಕೂಡ ಕರಿತೀವಿ ನಾವು. ಸೊ ಇವಾಗ ನೆಕ್ಸ್ಟು ನಾಲ್ಕನೇ ಒಂದು ಎಫೆಕ್ಟ್ ಕೂಡ ಕ್ಲಿಯರ್ ಆಯಿತು. ಇನ್ನು ಐದನೇ ಎಫೆಕ್ಟ್ ಏನು ಅಂತಂದ್ರೆ ರೀಡಿಸ್ಟ್ರಿಬ್ಯೂಟಿವ್ ಎಫೆಕ್ಟ್ ಆಗುತ್ತೆ ನೋಡಿ. ರೀಡಿಸ್ಟ್ರಿಬ್ಯೂಟಿವ್ ಎಫೆಕ್ಟ್ ಅಂದ್ರೆ ಮೊದಲಿಗೆ ಪ್ರೈಸು ಹತ್ತು ರೂಪಾಯಿ ಇದ್ದಾಗ ಅನುಭೋಗ ಎಷ್ಟಾಕಿತ್ತು ಅಂದರೆ ಇದೆಲ್ಲ ಏರಿಯಾ ಇದು, ಓಕೆನಾ. ಇದೆಲ್ಲ ಏರಿಯಾ ಏನು ಹೇಳ್ಕೊಡುತ್ತೆ, ಅನುಭೋಗದ ಪ್ರಮಾಣವನ್ನು ಹೇಳ್ಕೊಡುತ್ತೆ. ಇಷ್ಟು ದೊಡ್ಡದಿಲ್ಲ ಇದು ಏರಿಯಾ ಅನುಭೋಗದ ಪ್ರಮಾಣ. ಯಾಕಂದರೆ ಇದು ಬೇಡಿಕೆ ರೇಖೆಯೊಂದಿಗೆ ಹೋಗ್ಬೇಕು ನಾವು ಎಲ್ಲಿವರೆಗೆ ಅಂದರೆ ಕ್ಯೂ ತ್ರೀವರೆಗೇನು. ಸೊ ಸೊ ಎಲ್ಲ ಏರಿಯಾ ಏನು ಅಂದರೆ ಅನುಭೋಗದ ಪ್ರಮಾಣವನ್ನು ಹೇಳ್ಕೊಡುತ್ತಿತ್ತು. ಆದರೆ ಯಾವಾಗ ಬೆಲೆ ಪಿಯಿಂದ ಪಿ ಒನ್ಗೆ ಹೆಚ್ಚಾಯಿತು ಅಥವಾ ಅದೇ ಸುಂಕವನ್ನು ಐದು ರೂಪಾಯಿ ವಿಧಿಸೋದ್ರಿಂದ ಸರಕಿನ ಬೆಲೆ ಏನಾಯಿತು, ಹದಿನೈದು ರೂಪಾಯಿಗೆ ಹೆಚ್ಚಾಯಿತು. ಅವಾಗ ಏನಾಯಿತು ಅಂತಂದ್ರೆ ಎಸ್, ಆವಾಗ ಈ ಕನ್ಸಂಪ್ಷನ್ ಕಡಿಮೆ ಆಯಿತು, ಓಕೆನಾ. ಕನ್ಸಂಪ್ಷನು ಕಡಿಮೆ ಆಯಿತು, ಎಕ್ಸ್ಪೋರ್ಟ್ ಏನಾಯಿತು ಅಂದ್ರೆ ಹೆಚ್ಚಾಯಿತು. ಆದರೆ ಎಕ್ಸ್ಪೋರ್ಟ್ ಹೆಚ್ಚಾಯಿತು ಅಂದ್ರೆ ಅರ್ಥ ಏನು ಅಂತಂದ್ರೆ ಎಸ್, ಫಸ್ಟಿಗೆ ಇಷ್ಟ ಏರಿಯಾ ಇತ್ತು, ಓಕೆನಾ. ಈಗ ಅರ್ಥ ಮಾಡ್ಕೊಳ್ಳಿ, ಆ್ಯಕ್ಚುಲಿ ನಮ್ಮ ದೇಶದ ಎಕ್ಸ್ಪೋರ್ಟ್ ಏರಿಯಾ ಇಷ್ಟ ಇತ್ತು ಮೊದಲಿಗೆ. ಈಗ ಕನ್ಸಂಪ್ಷನ್ ಕಡಿಮೆ ಆಗಿ ಎಕ್ಸ್ಪೋರ್ಟ್ ಮಾಡುವಂಥ ಪ್ರಮಾಣ ಕೂಡ ಏನಾಯ್ತು ಈಗ ಹೆಚ್ಚಾಯಿತು ಅಂತ ಅರ್ಥ, ಪಿಯಿಂದ ಪಿ ಒನ್ಗೆ.
ಸೊ ಹಾಗಿದ್ಮೇಲೆ ಸಿಂಪಲಾಗಿ ಹೇಳಬೇಕಂದ್ರೆ ರೀಡಿಸ್ಟ್ರಿಬ್ಯೂಟಿವ್ ಎಫೆಕ್ಟ್ ಅಂದ್ರೆ ಫಸ್ಟಿಗೆ ಆಮದು ಪ್ರಮಾಣ ಹೆಚ್ಚಿತ್ತು, ಈಗ ಅದ್ರ ಜೊತೆಗೆ ಏನಾಯಿತು ಅಂದ್ರೆ ಎಕ್ಸ್ಪೋರ್ಟ್ ಪ್ರಮಾಣ ಕೂಡ ಹೆಚ್ಚಾಯಿತು, ಕನ್ಸಂಪ್ಷನ್ ಪ್ರಮಾಣ ಕಡಿಮೆ ಆಯಿತು. ಇನ್ನೊಂದು ಅರ್ಥದಲ್ಲಿ ಈ ಅನುಭೋಗದ ಪ್ರಮಾಣ ಕಡಿಮೆಯಾಗಿ ಉತ್ಪಾದನಾ ಪ್ರಕ್ರಿಯೆ ಹೆಚ್ಚಾದು ನಮ್ಮ ದೇಶದಲ್ಲಿ ಅಂತ ಅರ್ಥ ಇದು. ಸಿಂಪಲಾಗಿ ಹೇಳ್ಬೇಕಂದ್ರೆ ಈ ರೀತಿಯಾಗಿ ನಾವು ಅರ್ಥ ಮಾಡ್ಕೊಳ್ಬೋದು, ಓಕೆನಾ? ಅದಕ್ಕೆ ನಾವು ಏನು ಕರಿತೀವಿ ಅಂತಂದ್ರೆ an increase in tariff the domestic producers get benefits and reduce consumption of foreign goods, ಓಕೆನಾ? ಅಂದ್ರೆ ವಿದೇಶದಿಂದ ಬರುವಂತಹ ಏನು ಸರಕುಗಳು ಏನು ಅದು ಒಂದು ಒಂದೇ ಅಂತ ತಿಳ್ಕೊಳ್ಳೋ, ಒಂದೇ ಸರಕು ಏನು ಬರ್ತಾ ಇತ್ತು ಅದರ ಒಂದು ಅನುಭೋಗ ಕಡಿಮೆ ಆಯಿತು, ಆ ಸರಕನ್ನೇ ನಮ್ಮ ದೇಶದಲ್ಲಿ ಹೆಚ್ಚು ಉತ್ಪಾದಿಸಿ ಎಕ್ಸ್ಪೋರ್ಟ್ ಮಾಡಲಾಯಿತು. ಹೀಗಾಗಿ ಉತ್ಪಾದನಾ ಪ್ರಕ್ರಿಯೆ ಹೆಚ್ಚಾಯಿತು ಅಂಥೇಳಿ ಈ ಒಂದು ರೀಡಿಸ್ಟ್ರಿಬ್ಯೂಟಿವ್ ಎಫೆಕ್ಟ್ ನಮಗೆ ಹೇಳ್ಕೊಡುತ್ತೆ. ಇನ್ನು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಏನು ಹೇಳ್ಕೊಡುತ್ತೆ? So that is also very important. An increase in tariff the import will reduce and export will increase, it's beneficial. Yes, ನೋಡಿ, ಈಗ ಸುಂಕವನ್ನು ಹಾಕಲಾಗಿದೆ, ಎಷ್ಟು ಅಂದರೆ ಉದಾಹರಣೆಗೆ ಐದು ರೂಪಾಯಿನ ಹೆಚ್ಚು ಮಾಡಲಾಗಿದೆ. ಇದರಿಂದ ಏನಾಗುತ್ತಂತಂದರೆ ಫ್ಯೂಚರಲ್ಲಿ ಇಂಪೋರ್ಟ್ ಕಡಿಮೆ ಆಗತ್ತೆ, ಓಕೆನಾ? ಯಾಕಂದರೆ ಪ್ರೈಸ್ ಹೆಚ್ಚಾಗಿದೆ, ಜನ ಜಾಸ್ತಿ ಕೊಂಡ್ಕೊಳ್ತಾ ಇಲ್ಲ ನಮ್ಮ ದೇಶದಲ್ಲಿ. ಹಾಗಾಗಿ ಆ ಇಂಪೋರ್ಟ್ ಆಗೋ ಸರಕಿನ ಪ್ರಮಾಣ ಕಡಿಮೆ ಆಗಿ ಆ ಸರಕಿನ ಎಕ್ಸ್ಪೋರ್ಟ್ ಹೆಚ್ಚಾಗೋದ್ರಿಂದ ನಮ್ಮ ದೇಶಕ್ಕೆ ಇದು ಲಾಭದಾಯಕ ಆಗಿದೆ. ಹಾಗಾಗಿ ಅದನ್ನು ಹೇಳಿಕೊಡುವಂಥದ್ದೇ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಹೇಳಿಕೊಡುತ್ತೆ. ಇದಕ್ಕೆ ನಾವು ಸರ್ಪ್ಲಸ್ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂತ ಕರಿತೀವಿ ನಾವು. ಸರ್ಪ್ಲಸ್ ಅಂತ ಯಾಕೆ ಕರಿತೀವಿ ಅಥವಾ ಹೆಚ್ಚುವರಿ ಅಂತ ಯಾಕೆ ಕರಿತೀವಿ ಅಂದ್ರೆ, ಆಮದು ಕಡಿಮೆ ಇದ್ದು ರಫ್ತು ಹೆಚ್ಚಿತ್ತಂದರೆ ವಿದೇಶದಿಂದ ನಮ್ಮ ದೇಶಕ್ಕೆ ಆದಾಯ ಹೆಚ್ಚು ಬರುತ್ತೆ, ಓಕೆನಾ? ಸೊ ಹಾಗಿದ್ಮೇಲೆ ಅದನ್ನು ಕನ್ಸಿಡರ್ ಮಾಡುವಂಥದ್ದು ಈ ನೆಕ್ಸ್ಟ್ ಇರುವಂಥ ಎಫೆಕ್ಟ್ ಬಗ್ಗೆ ಹೇಳ್ಬೋದು. ನೆಕ್ಸ್ಟು ಟರ್ಮ್ಸ್ ಆಫ್ ಟ್ರೇಡ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ವ್ಯಾಪಾರದ ಷರತ್ತುಗಳಂತೇಳಿ. ಸೊ ಕನ್ನಡದಲ್ಲಿ ಕೂಡ ನೀವು ನೋಡ್ಕೊಳ್ಬೋದು, ಇದು ಬೆಲೆಯ ಪರಿಣಾಮ, ರಕ್ಷಣಾ ಪರಿಣಾಮ, ಅನುಭೋಗದ ಪರಿಣಾಮ, ಆದಾಯದ ಪರಿಣಾಮ ಮತ್ತು ಮರು ಹಂಚಿಕೆಯ ಪರಿಣಾಮ. ನೆಕ್ಸ್ಟು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂತಂದ್ರೆ ಸಂದಾಯ ಬಾಕಿಯ ಪರಿಣಾಮ. ನೆಕ್ಸ್ಟು ವ್ಯಾಪಾರ ಷರತ್ತಿನ ಪರಿಣಾಮ ಕನ್ನಡದಲ್ಲಿ ಕೂಡ ನೀವು ನೋಡ್ಕೊಳ್ಬೋದು. ಸೊ ಹಾಗಿದ್ಮೇಲೆ ಇದೇನು ಹೇಳ್ಕೊಡುತ್ತೆ? ಟರ್ಮ್ಸ್ ಆಫ್ ಟ್ರೇಡ್ ಅಂದರೆ ಅರ್ಥ ಏನು ಅಂದರೆ ದೇಶಕ್ಕೆ ಹೇಗೆ ಲಾಭದಾಯಕ ಆಗುತ್ತೆ ಅಂತ ಹೇಳ್ಕೊಡುತ್ತೆ. ಒಂದು ವೇಳೆ ರಫ್ತು ಹೆಚ್ಚಾಗಿ ಆಮದು ಕಡಿಮೆ ಆಗಿತ್ತಂದ್ರೆ ಆವಾಗ ವ್ಯಾಪಾರ ಷರತ್ತುಗಳು ಆ ದೇಶಕ್ಕೆ ಅನುಕೂಲಕರವಾಗಿರುತ್ತವೆ ಅಂತ ಹೇಳಿಕೊಡುತ್ತೆ. ಇಲ್ಲಿ ಕೂಡ ಅದ ಸಂಭವಿಸುತ್ತೆ. An increase in tariff, the import will reduce and export will increase. Common ಆಗಿ, ಓಕೆನಾ? ಅಂದ್ರೆ ಸುಂಕವನ್ನು ವಿಧಿಸೋದ್ರಿಂದ ಆಗುವಂಥ ಪರಿಣಾಮ ಏನು ಅಂದ್ರೆ ಆಮದು ಪ್ರಮಾಣ ಕಡಿಮೆ ಆಗುತ್ತೆ, ಎಕ್ಸ್ಪೋರ್ಟ್ ಪ್ರಮಾಣ ಹೆಚ್ಚಾಗುತ್ತೆ. ಇದರಿಂದ ನಮ್ಮ ದೇಶಕ್ಕೆ ಅನುಕೂಲ ಇದೆ. ಯಾವುದು ಅಂದ್ರೆ ಟರ್ಮ್ಸ್ ಆಫ್ ಟ್ರೇಡ್ ಅನುಕೂಲ ಇದೆ ಅಂತ ಅರ್ಥ.
ನೆಕ್ಸ್ಟ್ ಪಾಯಿಂಟ್ ನಾವು ಗಮನಿಸಬಹುದು, ಕಾಂಪಿಟೇಟಿವ್ ಎಫೆಕ್ಟ್ ಕೂಡ ಆಗುತ್ತೆ ನೋಡಿ. ಕಾಂಪಿಟೇಟಿವ್ ಎಫೆಕ್ಟ್ ಅಂದರೆ ಏನು ಅಂದರೆ, ನಮ್ಮ ದೇಶದ ಈ ಕೈಗಾರಿಕೆಗಳು ವಿದೇಶದಲ್ಲಿರುವ ಕಾಂಪಿಟೇಷನ್ನಿಂದ ತಪ್ಪಿಸ್ಕೊಳ್ಬಹುದು. ಅಂದರೆ ಇಲ್ಲಿದೆ ನೋಡಿ, an increase in tariff the an increase in tariff the imports will reduce and protect domestic industries from international competition. Okay, ಸಿಂಪಲಾಗಿ ಹೇಳ್ಬೇಕಂತಂದ್ರೆ, ಈಗ ನಮ್ಮ ದೇಶದ ನಮ್ಮ ದೇಶದ ಏನು ಕೈಗಾರಿಕೆಗಳನ್ನ ರಕ್ಷಣೆ ಮಾಡೋದ್ರೊಂದಿಗೆ ಏನು ಮಾಡಲಾಯಿತು ಅಂದ್ರೆ, ಇಂಪೋರ್ಟನ್ನು ಕಡಿಮೆ ಮಾಡೋದ್ರಿಂದ ಬೇರೆ ದಾಶ್ ದೇಶಗಳು ಒತ್ತಾಯಪೂರ್ವಕವಾಗಿ ನಮ್ಮ ದೇಶದ ಮೇಲೆ ಸರಕುಗಳನ್ನು ರಫ್ತು ಮಾಡಿ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಅಥವಾ ಕೈಗಾರಿಕೆಗಳು ಸರಿಯಾಗಿ ಉತ್ಪಾದನೆ ಮಾಡದ ರೀತಿಯಲ್ಲಿ ಮಾಡ್ತಿದ್ವಲ್ಲ, ಸೊ ಅದನ್ನು ಸ್ಟಾಪ್ ಮಾಡಿದಂಗೆ ಆಗುತ್ತೆ. ಯಾವಾಗ? ಆಮದುಗಳನ್ನು ನಿಯಂತ್ರಣ ಮಾಡಿದಾಗ. ಆಮದುಗಳು ನಿಯಂತ್ರಣ ಆದವು ಅಂತಂದರೆ ಆಟೋಮೆಟಿಕ್ ನಮ್ಮ ದೇಶದಲ್ಲಿರುವಂತಹ ಎಲ್ಲ ಕೈಗಾರಿಕೆಗಳು ಏನು ಮಾಡ್ತಾವ, ಮತ್ತಷ್ಟು ಹೆಚ್ಚಿಗೆ ಉತ್ಪಾದನೆ ಮಾಡಿ ರಫ್ತು ಮಾಡುವ ಮೂಲಕ ಲಾಭ ಗಳಿಸ್ತವ. ಸೊ ಹೀಗಿದ್ದಾಗ ಸುಂಕವನ್ನು ವಿಧಿಸುವುದರಿಂದ ಆಗಿರುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಕಾಂಪಿಟೇಷನ್ನಿಂದ ತಪ್ಪಿಸಿಕೊಂಡಿತು ಅಥವಾ ನಮ್ಮ ದೇಶದ ರಕ್ ಕೈಗಾರಿಕೆಗಳನ್ನ ರಕ್ಷಣೆ ಮಾಡಿದಂಗಾಯಿತು ಅಂತ ಅರ್ಥ. Last income effect. Income effect ಅಂದರೆ ಏನು? Yes, an increase in tariff the imports will reduce and price of exports will increase. ನೋಡಿ, ಹೌದು, ಯಾಕಂದರೆ ಭಾರತದಲ್ಲಿ ಏನಾಗುತ್ತದ, ಇನ್ನೂ ಒಂದು ಏನಾಗುತ್ತೆ, domestic producers will get more income. ಅಂದರೆ ಸಿಂಪಲಾಗಿ ಹೇಳ್ಬೋದು ನಾವೀಗ, ಅಮೇರಿಕಾದಿಂದ ಏನಾಗಿತ್ತು ಅಂತಂದ್ರೆ ಒಂದು ಮೊಬೈಲ್ ಬಂದಿತ್ತು, ಅದರ ಬೆಲೆ ಒಂಬತ್ತು ಸಾವಿರ ಆಗಿತ್ತು, ನಮ್ಮದು ಹತ್ತು ಸಾವಿರ ಆಗಿತ್ತು. ಹಾಗಾಗಿ ಜನ ಜಾಸ್ತಿ ಅಮೇರಿಕಾದ ಮೊಬೈಲನ್ನು ಇಷ್ಟಪಡ್ತಾಯಿದ್ರು, ಹಾಗಾಗಿ ಆಮದು ಹೆಚ್ಚಿತ್ತು ಅಂತ ಅಂದ್ಕೊಳ್ಳೋಣ. ಈಗ ಸುಂಕವನ್ನು ಹೆಚ್ಚು ಮಾಡೋದ್ರಿಂದ ಈ ಒಂದು ಸರಕಿನ ಆಮದು ಕಡಿಮೆ ಆಗಿಬಿಟ್ಟಿದೆ. ಈಗ ನಮ್ಮ ದೇಶದ ಜನ ಏನು ಮಾಡ್ತಾರೆ, ಅನಿವಾರ್ಯವಾಗಿ ಇದನ್ನೇ ಖರೀದಿ ಮಾಡ್ತಾರೆ. ಇಲ್ಲ ಅಂತಂದರೆ ಇವರು ಕೂಡ ಏನು ಮಾಡ್ಬೋದು, ಇದರ ಒಂದು ಬೆಲೆಯನ್ನು ಹನ್ನೊಂದು ಸಾವಿರ ರೂಪಾಯಿ ಅಂತ ಒಂದು ಏನು ಮಾಡ್ಬೋದು, ವಿದೇಶಗಳಿಗೆ ರಫ್ತು ಮಾಡ್ಬೋದು. ಇದರಿಂದ ನಮ್ಮ ದೇಶದ ರೈ ಜನರು ಕೂಡ ಖರೀದಿಸಿ ಖರೀದಿಸಬಹುದು. ಯಾಕಂದರೆ ಅನಿವಾರ್ಯವಾಗಿ ಅವರು ಕೂಡ ಖರೀದಿ ಮಾಡ್ತಾರೆ. ಹನ್ನೊಂದು ಸಾವಿರ ರೂಪಾಯಿ ಇದ್ದರೂ ಕೂಡ ಖರೀದಿ ಮಾಡ್ಬೋದು. ಇಲ್ಲ ಅಂದರೆ ಎಕ್ಸ್ಪೋರ್ಟ್ ಮಾಡಿದರೂ ಕೂಡ ಅಷ್ಟು ಬೆನಿಫಿಟ್ ಸಿಗುತ್ತೆ. So this is how that we can get benefit from international trade by applying tariffs on import goods. ಓಕೆನಾ? ಹಾಗಿದ್ಮೇಲೆ ಇಲ್ಲಿ ಲಾಸ್ಟ್ ಪಾಯಿಂಟ್ನು ಕೂಡ ಏನಾಗುತ್ತಂದ್ರೆ, ನಮ್ಮ ದೇಶದ ಕೈಗಾರಿಕೆಗಳು ಅಥವಾ ಕಂಪನಿಗಳಿಗೆ ಆದಾಯ ಹೆಚ್ಚಳವಾಗುವಂತೆ ಮಾಡುತ್ತೆ. ಇದಕ್ಕೆಲ್ಲ ಇಷ್ಟೆಲ್ಲ ಎಫೆಕ್ಟ್ಸ್ ಆಗೋದು ಎದರಿಂದ ಅಂದರೆ, ಈ ಸುಂಕವನ್ನು ಹೆಚ್ಚು ಮಾಡೋದ್ರಿಂದ ಅಂತ ಅರ್ಥ. ಹಾಗಿದ್ಮೇಲೆ ಸುಂಕವನ್ನು ಹೆಚ್ಚು ಮಾಡೋದು ಅಂದರೆ ಹೇಗೆ ಅಂದರೆ, ಭಾಗಶಃ ಸಮತೋಲನದಲ್ಲಿ ನಾವು ಕನ್ಸಿಡರ್ ಮಾಡಿದ್ದು ಒಂದೇ ಒಂದು ದೇಶ ಇದೆ ಮತ್ತು ಒಂದೇ ಸರಕಿನ ಮೇಲೆ ನಾವು ಸುಂಕನ ಹೆಚ್ಚು ಮಾಡಿದ್ರೆ ಅದರಿಂದ ನಮ್ಮ ದೇಶದ ಮೇಲೆ ಏನೇನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಈ ಒಂದು ಡಯಾಗ್ರಾಮ್ ಪ್ಲಸ್ ಇರುವಂಥ ಎಕ್ಸ್ಪ್ಲನೇಷನ್ ನಮಗೆ ಕ್ಲಿಯರ್ ಆಗಿ ಹೇಳ್ಕೊಡುತ್ತೆ. ಸೊ ಇನ್ನು ನೆಕ್ಸ್ಟ್ ಪಾಯಿಂಟನ್ನು ನೋಡೋಣ.